ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ. ಹಲೋ.
ಹಲೋ.
ಸರ್, ನಾವು ಮಹೀಂದ್ರ ಬೊಲೆರೋ ಒಂದು ಗಾಡಿ ಕಳಿಸ್ಕೊಡಿದ್ರಲ್ಲ?
ಹಾಂ, ಹೇಳಿ ಸರ್.
ಎಷ್ಟು ಮಾಡಲ್ ಇದು ಗಾಡಿ?
ಎರಡು ಸಾವಿರದ ಹನ್ನೊಂದು ಸರ್.
ಓನರ್?
ಒಂದು ನಾಲ್ಕು ಸರ್.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಾ?
ಎಲ್ಲ ರನ್ನಿಂಗ್ ಇದೆ ಸರ್.
ಲೋನ್ ಏನಾರು ಐತನ ಗಾಡಿ ಮೇಲೆ?
ಇಲ್ಲ, ಲೋನ್ ಇಲ್ಲ ಸರ್.
ಗಾಡಿ ರನ್ನಿಂಗ್ ಆಗಿರೋದು ಎಷ್ಟು?
ರನ್ನಿಂಗ್ ಎರಡೂವರೆ ಲಕ್ಷ ಸರ್.
ಎರಡೂವರೆ ಹೊಡಿದೆಯಾ?
ಹಾಂ ಸರ್.
ಟೈರ್ಗಳನ್ನು?
ಟೈರ್ಗಳು ಜಸ್ಟ್ ಇವಾಗ ನಾಲ್ಕು ಎರಡು ಟೈರ್ ಹಾಕ್ತಾ ಇದ್ದೀನಿ ಸರ್ ನಾನು.
ಇಂಜಿನ್ ಕಂಡೀಷನ್ ಗಾಡಿದು?
ಎಲ್ಲ ರನ್ನಿಂಗ್ ಎ ಸಿ ಗಾಡಿ ಅಣ್ಣ, ಚೆನ್ನಾಗಿದೆ. ಉಪ ಗಾಂಧಿ ಚಾಲಕ್.
ಹ್ಞೂ ಹ್ಞೂ ಯಾವುದು ಜೆ ಡಿ ಎಲ್ ಎಕ್ಸ್ ಯಾವುದು ಗಾಡಿ ಇದು?
ಹಾಂ. ಸರ್, ಇದು ಬೊಲೆರೋ ಎಕ್ಸೆಲ್ ಸರ್ ಇದು.
ಎಕ್ಸೆಲ್?
ಹಾಂ, Excel sir.
Mahindra Bolero Excel.
Excel sir.
ಎಷ್ಟು ಸೀಟರ್ ಗಾಡಿ?
ಇದು ನಾ ನೈನ್ ಸೀಟರ್ ಸರ್ ಇದು.
Nine seater, eight plus one.
ಹಾಂ.
ಎಲ್ಲಿ ಬರ್ತದೆ ಲೊಕೇಶನ್ ಇದು ಗಾಡಿ?
ಸರ್, ಇದು ಗುಲ್ಬರ್ಗ ಸರ್.
ಗುಲ್ಬರ್ಗ.
ಹಾಂ ಸರ್.
ಅಲ್ಲಿ ಲೋಕಲ್?
ಹಾಂ, ಲೋಕಲ್ ಸರ್.
ಎಕ್ಸ್ಟ್ರಾ ಫಿಟ್ಟಿಂಗ್ ಏನಾದ್ರು ಮಾಡಿಸಿದ್ರೆ ಗಾಡಿಗೆ?
ಎಷ್ಟೇ ಫಿಟ್ಟಿಂಗ್ ಏನಿಲ್ಲ ಸರ್, ಎ ಸಿ ಗಾಡಿ.
ಹಾಂ.
ಜಸ್ಟ್ ಇವಾಗ ಹಾಫ್ ಸರ್ವಿಸಿಂಗ್ ಜಸ್ಟ್ ಇವಾಗ ಮಾಡಿ ಮಾಡ ಮಾಡಿ ಮಾಡ್ತಾ ಇದ್ದೀನಿ.
ಹಾಂ.
ಇವಾಗ ಇವಾಗ ಟೈರ್ ಹಾಕಿದ್ದೀನಿ ಜಸ್ಟ್ ಇವಾಗ.
ಹಾಂ.
ಇವತ್ತೇ ಒಂದು ಮೂವತ್ತು ಸಾವಿರ ರೂಪಾಯಿ ಇವತ್ತೇ ಖರ್ಚು ಮಾಡ್ತಿದ್ದೀನಿ ಸರ್ ನಾನು.
ಹೌದಾ? ಓಕೆ ಓಕೆ ಲೊಕೇಶನ್ ಏನಂದ್ರೆ ಗಾಡಿದು?
ಗುಲ್ಬರ್ಗ ಸರ್.
ಗುಲ್ಬರ್ಗ. ಎಷ್ಟು ಹೇಳ್ತೀರಾ ಗಾಡಿಗೆ ರೇಟು?
ಅದು ಮೂರುವರೆ ಸರ್. ಮೂರು ಐವತ್ತು.
ಮೂರುವರೆ, ಮೂರು ಲಕ್ಷ ಐವತ್ತು ಸಾವಿರನಾ?
ಹಾಂ ಸರ್.
ಮಾಡಲ್ ಎಷ್ಟು ಅಂದ್ರೆ ಎರಡು ಸಾವಿರದ ಹನ್ನೊಂದು.
ಹನ್ನೊಂದು ಸರ್.
ಡಾಕ್ಯುಮೆಂಟ್ಸ್ ರನ್ನಿಂಗ್ ಇದೆ?
ಎ ಸಿ ಗಾಡಿ ಎಲ್ಲ ರನ್ನಿಂಗ್ ಇದೆ ಸರ್.
ಎಲ್ಲ ರನ್ನಿಂಗ್ ಐತೆ. ನೈನ್ ಸೀಟರ್ ಅಲ್ಲ?
ಹಾಂ, ನೈನ್ ಸೀಟರ್ ಸರ್.
ಮೈಲೇಜ್ ಎಷ್ಟು ಬರ್ತದೆ ಗಾಡಿ ಇದು?
ಮೇಲೆ ಕೊಡ್ತೇವೆ ಸರ್, ಹದಿನಾರು ಹದಿಮೂರು ಹದಿಮೂರು ಹದಿನಾಲ್ಕು ಕೊಡ್ತೇವೆ ಸರ್.
ಹದಿಮೂರಿಂದ ಹದಿನಾಲ್ಕು.
ಹಾಂ.
ಮೂರು ಲಕ್ಷ ಐವತ್ತು ಸಾವಿರ ಹೇಳ್ತಿದ್ದೀರಾ?
ಹಾಂ ಸರ್.
ಫೈನಲ್ ಎಷ್ಟು ಕೊಡ್ತೀರಾ ನೀವು?
ಏನು ಒಂಚೂರು ಹೆಚ್ಚು ಕಡಿಮೆ ಆಗುತ್ತೆ ಸರ್.
ಒಂದು ಐದು ಹತ್ತು ಸಾವಿರ?
ಹಾಂ, ಒಂದು ಹತ್ತು ಸಾವಿರ ಹೆಚ್ಚು ಕಡಿಮೆ ಆಗುತ್ತೆ.
ಒಂದು ಹತ್ತು ಸಾವಿರ ಚೆಕ್ ಮಾಡ್ತೀರಾ?
ಹಾಂ.
ಓಕೆ ಓಕೆ ಅಪ್ಡೇಟ್ ಮಾಡ್ತೀವಿ ಗಾಡಿನ.
ಇವಾಗ ಒಂದು ಲಕ್ಷ ನಾನು ಗ್ಯಾರಂಟಿ ಕೊಡ್ತೀನಿ ಸರ್.
ಹ್ಞೂ ಹೌದಾ?
ಹಾಂ, ಎಲ್ಲ ಕೆಲಸ ಮಾಡಿದ್ದೀನಿ.
ಓಕೆ ಓಕೆ ನಮ್ಮ ಕಡೆಯಿಂದ ಬಂದರೆ ಸ್ವಲ್ಪ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ.
ಹಾಂ, ಕೊಡ್ತೇವೆ ಕೊಡ್ತೇವೆ ಸರ್.
Thank you ಅಣ್ಣ.
ಓಕೆ.